Hello friends, welcome to Anvika channel. ಇವತ್ತು ನಾನು ನಿಮಗೆ ಒಂದು ಡಿಫ್ರೆಂಟ್ ರೆಸಿಪಿ ಹೇಳ್ಕೊಡೋಣ ಅಂತಿದ್ದೀನಿ. ಫ್ರೆಶ್ ಬಟಾಣಿನ ಯೂಸ್ ಮಾಡಿ ವಡೆ ಹೇಗೆ ಮಾಡೋದು ಅಂತ. ವಡೆನ ಸುಮಾರು ವೆರೈಟಿ ಕಾಳುಗಳನ್ನ ಯೂಸ್ ಮಾಡಿ ಮಾಡ್ತಾರೆ. ಇವತ್ತು ಈ ಫ್ರೆಶ್ ಬಟಾಣಿನ ಯೂಸ್ ಮಾಡಿ ಡಿಫ್ರೆಂಟಾಗಿ ವಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದೇ ರೀತಿ ತುಂಬ ಸಿಂಪಲ್ಲು. ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾ ಈ ರೀತಿ ಹೊಸ ಹೊಸ ಡಿಫ್ರೆಂಟ್ ರೆಸಿಪಿಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಒಂದು ವಿಡಿಯೋನೂ ಮಿಸ್ ಆಗಲ್ಲ. ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಮಿಕ್ಸಿ ಜಾರ್ಗೆ ಒಂದೂವರೆ ಕಪ್ಪಷ್ಟು ಫ್ರೆಶ್ ಬಟಾಣಿನ ಹಾಕ್ಕೊಳ್ಳೋಣ. ನೀವು ಎರಡು ಕಪ್ಪಷ್ಟು ಬಟಾಣಿನೂ ಹಾಕ್ಕೊಳ್ಬೋದು. ನಾ ಇವತ್ತು ಒಂದೂವರೆ ಕಪ್ಪಷ್ಟು ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ರುಬ್ಕೊಳ್ಳೋಕ್ಕೆ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಅರ್ಧ ಇಂಚಷ್ಟು ಶುಂಠಿ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸ್ಲು, ಈ ಮೂರನ್ನೂ ಹಾಕಿ ನೀರು ಹಾಕ್ದಂಗೆ ರುಬ್ಕೊಳ್ಬೇಕು.
ಇದನ್ನ ಫುಲ್ಲು ನೈಸಾಗೂ ರುಬ್ಕೊಳ್ಬಾರ್ದು, ಅದೇ ರೀತಿ ತುಂಬ ದಪ್ಪನೂ ಇರಬಾರ್ದು.
ನಾವು ನಾರ್ಮಲ್ ವಡೆಗೆ ರುಬ್ಕೊಳ್ತೀವಲ್ಲ, ಅದರಲ್ಲಿ ರುಬ್ಕೊಂಡಿದ್ದೀನಿ. ಇದನ್ನ ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ಬೇಯಿಸಿ ಮ್ಯಾಶ್ ಮಾಡಿಟ್ಟಿರುವಂಥ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ಪಷ್ಟು. ಒಂದೂವರೆ ಕಪ್ಪಷ್ಟು ಫ್ರೆಶ್ ಬಟಾಣಿಗೆ ಒಂದು ಕಪ್ಪಷ್ಟು ಬೇಯಿಸಿರೋ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ಫಸ್ಟೇ ಹೇಳ್ದಂಗೆ ಎರಡು ಕಪ್ಪಷ್ಟು ಫ್ರೆಶ್ ಬಟಾಣಿನೂ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಈಗ ಸ್ಪೈಸಸ್ಗಳು ಹಾಕ್ಕೊಳ್ಳೋಣ. ಇವತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಆಮ್ಚೂರ್ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನಷ್ಟು ಸೋಂಕಾಳು, ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಇವೆಲ್ಲದನ್ನ ಹಾಕ್ಕೊಳ್ಳೋಣ. ಆಮ್ಚೂರ್ ಪೌಡರ್ ಬದಲು ನೀವು ನಿಂಬೆಹಣ್ಣಿನ ರಸನೂ ಯೂಸ್ ಮಾಡ್ಬೋದು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಮೀಡಿಯಮ್ ಸೈಜಿಂದ ಒಂದು ಈರುಳ್ಳಿ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನ ಈ ರೀತಿ ಪುಡಿ ಮಾಡಿನೇ ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಫೋರ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಇವೆಲ್ಲದನ್ನು ಹಾಕಿ ನೀರು ಹಾಕ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ತುಂಬ ಇಂಪಾರ್ಟೆಂಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ವಡೆ ಗರಿ ಗರಿಯಾಗಿ ಬರುತ್ತೆ. ಕಡಲೆ ಹಿಟ್ಟು ಹಾಕೋದ್ರಿಂದ ವಡೆ ಪುಡಿ ಪುಡಿ ಆಗಲ್ಲ, ಅಂದರೆ ಎಣ್ಣೆಗೆ ಹಾಕಿದ್ದು ಸ್ಪ್ರೆಡ್ ಆಗಲ್ಲ. ಮೊದಲು ನೀವೆಲ್ಲ ಮಿಕ್ಸ್ ಮಾಡಿ ಉಪ್ಪು ಖಾರ ಚೆಕ್ ಮಾಡಾದ್ಮೇಲೆ ಒಂದು ವಡೆನ ಎಣ್ಣೆಲಿ ಹಾಕಿ ನೋಡಿ, ಅದು ಕರೆಕ್ಟ್ ಹದದಲ್ಲಿ ಬಂತು ಅಂದರೆ ಕಡಲೆ ಹಿಟ್ಟು ಸಾಕು. ಅಕಸ್ಮಾತ್ ಏನಾರ ವಡೆ ಎಣ್ಣೆಗೆ ಹಾಕಿದ್ದು ಸೆಪ್ರೇಟಾಗಿ ಆಯಿತು ಅಥವಾ ತುಂಬ ಒಡಕ್ಲ ಥರ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ನೀವು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಬೋದು. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾಗಿದೆ. ಸಾಫ್ಟಾಗಿದೆ ಹಿಟ್ಟು, ಬಟ್ ಕೈಗೆ ಅಂಟುತ್ತಿಲ್ಲ. ನಾವು ಉಂಡೆ ಮಾಡ್ಬೇಕಾದ್ರೆ ಕೈಗೆ ಅಂಟಬಾರ್ದು, ಈ ಹದದಲ್ಲೇ ಇರಬೇಕು. ಈಗ ಒಂದು ಮೀಡಿಯಮ್ ಸೈಜ್ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮೀಡಿಯಮ್ ಸೈಜ್ ಉಂಡೆಗಳು ಮಾಡಾಗಿದೆ. ಈಗ ಕೈಗೆ ಒಂದು ಸ್ವಲ್ಪ ನೀರನ್ನ ಹತ್ಕೊಂಡು ಇದನ್ನ ವಡೆ ಥರ ತಟ್ಟಬೇಕು. ಎಣ್ಣೆ ಕಾದ್ಮೇಲೆ ಡೈರೆಕ್ಟಾಗಿ ಈ ರೀತಿ ತಟ್ಟಿನೇ ಇಮಿಡಿಯೇಟಾಗಿ ಒಂದೊಂದು ವಡೆನ ಹಾಕ್ಕೊಳ್ಬೋದು, ಅಥವಾ ಈ ರೀತಿ ವಡೆಗಳನ್ನ ತಟ್ಟಿನೂ ನೀವು ಒಂದೇ ಸತಿನ ಹಾಕ್ಕೊಳ್ಬೋದು. ಇವತ್ತು ನಾನು ಈ ವಡೆನ ತುಂಬ ದಪ್ಪನೂ ಇಲ್ಲ ತೆಳುವೂ ಇಲ್ಲ, ಈ ರೀತಿ ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ತಟ್ಟಿಟ್ಟಿರೋಂಥ ವಡೆ ರೆಡಿ ಇದೆ. ಈಗ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿದೆ, ಒಂದು ಸ್ವಲ್ಪ ಹಾಕಿ ನೋಡೋಣ. ಹಾಕಿದ ತಕ್ಷಣ ಹಿಟ್ಟು ಹಾಕಿದ ತಕ್ಷಣ ಈ ರೀತಿ ಮೇಲ್ ಬರಬೇಕು. ಈಗ ಗ್ಯಾಸ್ನ ಮೀಡಿಯಮ್ ಸಿಮ್ಮಲ್ಲಿಟ್ಟು ವಡೆಗಳನ್ನ ಹಾಕಬೇಕು.
ವಡೆಗಳನ್ನ ಹಾಕಿ ಎರಡು ಸೈಡು ಒಳ್ಳೆ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಹಸಿರು ಆಲೂಗಡ್ಡೆ ಮತ್ತು ಫ್ರೆಶ್ ಬಟಾಣಿ ಯೂಸ್ ಮಾಡಿರೋದ್ರಿಂದ ಬೇಗ ಕುಕ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಸೈಡ್ ಗೋಲ್ಡನ್ ಕಲರ್ ಆಗಿದ್ದು ಇದನ್ನ ನಿಧಾನಕ್ಕೆ ತಿರುಗಿಸಿ ಹಾಕೊಳ್ಳೋಣ. ಎರಡು ಕಡೆನೂ ಒಳ್ಳೆ ಗೋಲ್ಡನ್ ಕಲರ್ ಆಗಿ ಫ್ರೈ ಆಗಬೇಕು. ನೋಡಿ, ನೀವು ನೋಡ್ತಿರ್ಬೋದು ವಡೆ ಎಣ್ಣೆಯಲ್ಲಿ ಸ್ಪ್ರೆಡ್ ಆಗಿಲ್ಲ, ಅಂದರೆ ಕರೆಕ್ಟಾಗಿದೆ. ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಕರೆಕ್ಟಾಗಿದೆ ಅಂತ. ಆ ಥರ ಏನಾರು ಆಯಿತು ಅಂದರೆ ನಾನು ನಿಮಗೆ ಹೇಳ್ದಂಗೆ ಸ್ವಲ್ಪ ಕಡಲೆ ಹಿಟ್ಟು ಜಾಸ್ತಿ ಮಾಡ್ಕೋಬೋದು.
ನೋಡಿ, ಈ ರೀತಿ ಎರಡು ಸೈಡು ಒಳ್ಳೆ ಗೋಲ್ಡನ್ ಕಲರಾಗಿ ಫ್ರೈ ಆಗಿದೆ. ಈಗ ಇದು ರೆಡಿ ಇದೆ, ನಾವು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ Fresh Batani vade ಮಾಡೋದು ಅಂತ. ಈ ವಡೆ ತುಂಬ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಫ್ರೈ ಆದಮೇಲೆ ಮೇಲೆ ಗೋಲ್ಡನ್ ಕಲರ್ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಈ ರೀತಿ ಈ ರೀತಿ ಗ್ರೀನಿಶ್ ಆಗಿ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ವಡೆನ ನೀವು ಗ್ರೀನ್ ಚಟ್ನಿ ಜೊತೆಗೆ, ಟೊಮೆಟೊ ಸಾಸ್ ಜೊತೆಗೆ ಅಥವಾ ಟೀ ಟೈಮ್ ಸ್ನ್ಯಾಕ್ಸ್ ಆಗಿನೂ ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಿಮ್ಮ ಮನೇಲೂ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. Thank you.